ನಾನು ಸೋಷಿಯಲ್ ಮೀಡಿಯಾ ಬಂದ ತಕ್ಷಣ SP ಅವರಿಗೆ ಫೋನ್ ಮಾಡಿ ಮಾತಾಡಿದೆ, ಸರ್ ಈ ಥರ ಈ ಥರ ಆಗಿದೆ. ಅದಕ್ಕೆ ಅವರಂದ್ರು ನನ್ನ ಹತ್ರ ಹಾಲ್ ಟಿಕೆಟ್ ಸಿಕ್ಕಿದ ತಕ್ಷಣ ಹುಡುಗ ಹೆದರಿ ಹೋಗಿದ್ದಾನೆ ಅಂತ. ಅದಕ್ಕೆ ಅಲ್ಲ, ಅವನ ಚಪ್ಪಲಿ ಅಲ್ಲೇ ಉಂಟು, ಚಪ್ಪಲಿ ರಕ್ತದ ಕಲೆ ಉಂಟು ಅಂತಂದೆ. ತಕ್ಷಣಕ್ಕೆ ಅವರು ಕಾರ್ಯಪ್ರವೃತ್ತರಾಗಿರುವಂತ, ಆದ್ರೆ 5 ದಿವಸ ಆದ್ರೂ ಕೂಡ ಇವತ್ತಿನ ತನಕ ನಮಗೆ ಅವರು ಸಿಗ್ಲಿಲ್ಲ. ಮನೆಯವರ ದುಃಖವನ್ನು ನೋಡಿದಾಗ ನಮ್ ಕೂಡ ಕಣ್ಣಲ್ಲಿ ನೀರು ಬರ್ತಾ ಉಂಟು. ನಾನು ಒಂದ್ ಕಡೆ ದೇವರ ಹತ್ರ, ಪೊಳಲಿ ತಾಯಿ ರಾಜರಾಜೇಶ್ವರಿ ಹತ್ರ ಪ್ರಾರ್ಥನೆ ಮಾಡ್ತೇನೆ, ನಾವೆಲ್ಲರೂ ನಿಂತ್ಕೊಂಡು ಪ್ರಾರ್ಥನೆ ಮಾಡುವ ಆ ಹುಡುಗ ಇವತ್ತು ಸಂಜೆ ಮೊದಲು ನಮಗೆ ಜೀವಂತವಾಗಿ ಏನು ತೊಂದರೆ ಆಗದೆ ಮನೆಗೆ ಬರುವಂತೆ ಆ ತಾಯಿ ಮಾಡ್ಲಿ. ಅದರ ಜೊತೆಗೆ ಏನು ಪೊಲೀಸ್ ಇಲಾಖೆ ಇನ್ನಷ್ಟು ಕ್ಷಿಪ್ರ ಇದರಲ್ಲಿ ನಮಗೆ ಭರವಸೆ ಹೋಗಿದೆ, ವಿಶ್ವಾಸ ಹೋಗಿದೆ. ಜನರು ಇಷ್ಟು ಜನ ಸೇರಿ ಇಲ್ಲಿ ಎಲ್ಲ ಜಾತಿ ಮತ ಭೇದವನ್ನು ಬಿಟ್ಟು ಇಲ್ಲಿ ಸೇರಿದ್ದಾರೆ. 5 ದಿವಸ ಆದ್ರೂ ಕೂಡ ಇನ್ನೂ ಕೂಡ ಪೊಲೀಸರು ಏನು ಮಾಡ್ಲಿಲ್ಲ ಅಂತ. ಅದಕ್ಕೋಸ್ಕರ ನಿಮ್ಮಲ್ಲಿ ಇರ್ತಕ್ಕಂಥ ಭರವಸೆಯನ್ನು ನೀವು ಕಳ್ಕೊಳ್ಬೇಡಿ. ರಾಜ್ಯ ಸರ್ಕಾರ ಈಗಾಗಲೇ ಸತೀಶನ್ ಅಧ್ಯಕ್ಷರಂದಾಗಿ ರಾಜ್ಯ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ. ಈ ರೀತಿಯ ಘಟನೆ ತುಂಬಾ ರಾಜ್ಯದಲ್ಲಿ ಆಗ್ತಾ ಉಂಟು. ಅದಕ್ಕೋಸ್ಕರ ದಿಗಂತನ ತಕ್ಷಣಕ್ಕೆ ಹುಡುಕಿ ಕೊಡಬೇಕು. ಎಲ್ಲೆಲ್ಲಿ ಯಾವ ನೆಟ್ವರ್ಕ್, ಯಾವ ನೆಟ್ವರ್ಕ್ ಅಲ್ಲಿ ಇದ್ದಾರೆ, ಯಾರಾದ್ರೂ ಕಿಡ್ನಾಪ್ ಮಾಡಿದ್ರೆ ಅವರನ್ನ ತಕ್ಷಣಕ್ಕೆ ಬಂಧಿಸಿ ದಿಗಂತನ ವಾಪಸ್ ಜೀವಂತವಾಗಿ ಮನೆಗೆ ಕರ್ಕೊಂಡು ಬರಬೇಕು. ಅದರ ಜೊತೆಗೆ ಇರ್ತಕ್ಕಂಥ ಎಲ್ರಿಗೂ, ಎಲ್ಲರೂ ಅಂಗಡಿ ಮುಂಗಟ್ಟನ್ನು ಬಂದ್ ಮಾಡಿದ್ದಾರೆ. ಇವತ್ತು ಎಲ್ಲರೂ ಸೇರಿದ್ದಾರೆ, ಜಾತಿ ಮತ ಭೇದ ಎಲ್ಲ ಬಿಟ್ಟು ದಿಗಂತ್ ವಾಪಸ್ ಬರ್ಬೇಕಂತ ಇಲ್ಲಿ ನಾಗರಿಕರ ನಮ್ಮ ಕೇಳಿದಾಗ ಎಲ್ಲರೂ ಸೇರಿ ಹುಡುಕಿದ್ದಾರೆ ಕೂಡ, ಶಕ್ತಿ ಮೀರಿ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲರೂ ದಿಗಂತನವರ ಮನೆಯವರ ಜೊತೆ ಇದ್ದೇವೆ. ಎಲ್ಲ ಸಂಘಟನೆ ಅವ್ರ ಜೊತೆಗುಂಟು, ಭಾರತೀಯ ಜನತಾ ಪಾರ್ಟಿ ಒಟ್ಟಿಗೆ ಜಾಗರಣ ವೇದಿಕೆ bajarangadala ಪ್ರಮುಖರು ಇದ್ದಾರೆ. ಅದಕ್ಕೋಸ್ಕರ ನಾವೆಲ್ಲರೂ ಸೇರ್ಕೊಂಡು ದೇವರ ಹತ್ರ ಪ್ರಾರ್ಥನೆ ಮಾಡುವ ಮುಖಾಂತರ ಪೊಲೀಸ್ ಇಲಾಖೆಗೆ ಒಂದು ಎಚ್ಚರಿಕೆ ಕರೆಗಂಟೆ ಇದು. ಈ ರೀತಿಯ ಇಲ್ಲಿ ಮಾದಕ ವ್ಯಸನಗಳು ತುಂಬಿ ಹೋಗಿದ್ದಾರೆ. ಇಡೀ dakshinakannada ಜಿಲ್ಲೆಯನ್ನ ಎಲ್ಲ ಕಡೆ ಪೊಲೀಸ್ನವರು ಎಚ್ಚೆತ್ತುಕೊಂಡು ಇದನ್ನ ನಿಲ್ಲಿಸದಿದ್ರೆ ಈ ರೀತಿಯ ಘಟನೆ ನಿರಂತರ ನಡೀಲಿಕ್ಕೆ ಸಾಧ್ಯತೆ ಉಂಟು. ಅದಕ್ಕೋಸ್ಕರ ನೀವು ಆದಷ್ಟು ಬೇಗ ದಿಗಂತನ ಹುಡುಕೊಂಡು ಕೆಲಸ ಮಾಡಿ, ಆ ಭಗವಂತ ಕೂಡ ನಿಮಗೆ ಶಕ್ತಿ ಕೊಡ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಭಾರತ್ ಮಾತಾ ಕಿ ಜೈ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.